Taste Daily. Taste the Daily.
ಪ್ರವಾಸಿಗರ ಜೀವದ ಜೊತೆ ದೋಣಿ ಸವಾರರ ಚೆಲ್ಲಾಟ. ಪರವಾನಗಿ ಇಲ್ಲದೆ ಇದ್ರೂ ನಡೀತಾ ಇದೆ ತೆಪ್ಪದ ಸವಾರಿ. ದೇಶ ವಿದೇಶದ ಪ್ರವಾಸಿಗರ ಜೀವದ ಜೊತೆಗೆ ಚೆಲ್ಲಾಟ ಆಡಲಾಗ್ತಾ ಇದೆ. ಸಮಾನಾಂತರ ಕೆರೆಯಲ್ಲಿ ಪ್ರವಾಸಿಗರ ಜೀವದ ಜೊತೆಗೆ ಚೆಲ್ಲಾಟ ಆಡಲಾಗ್ತಾ ಇದೆ. Koppal ಜಿಲ್ಲೆಯ ಶಿವಪುರ ಗ್ರಾಮದ ಬಳಿ ಇರುವಂಥ ಕೆರೆ ಯಾವುದೇ ಇಲಾಖೆಯಿಂದ ಲೈಸೆನ್ಸ್ ಅನ್ನೇ ಪಡ್ಕೊಂಡಿಲ್ಲ, ಆದರೆ ತೆಪ್ಪದ ವಿಹಾರವನ್ನು ಮಾಡ್ತಾ ಇದ್ದಾರೆ. ರೆಸಾರ್ಟ್ಗಳಿಗೆ ಬರುವಂತಹ ಪ್ರವಾಸಿಗರನ್ನ ಸೆಳೆದು ತೆಪ್ಪದಲ್ಲಿ ಸುತ್ತಾಡ್ತಾ ಇದ್ದಾರೆ. ನೋಡಿ, ಕೆಲವೊಮ್ಮೆ ನಾವು ಕೂಡ ಈ ತೆಪ್ಪ ಹತ್ತೋಷ್ಟೊತ್ತಿಗೆ ಲೈಸೆನ್ಸ್ ಇದೆಯನ್ನಪ್ಪ, ಲೀಗಲ್ ಆಗಿ ನಡೀತಿದೆಯೇನಪ್ಪ ಅಂತ ಕೇಳಲ್ಲ. ನಮಗೇನು ಎಂಜಾಯ್ಮೆಂಟ್ ಆಗಬೇಕು ಅಂತ ಹತ್ತು ಕೂತು ಬಿಡ್ತೀವಿ. ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ, ಯಾರ್ದಾದ್ರು ಜೀವನೇ ಹೋಯಿತು ಅಂತಂದರೆ ಯಾರು ಹೊಣೆ? ನೋಡಿ, ಅಲ್ಲಿ ಎಷ್ಟು ಮಂದಿಯಲ್ಲಿ ತೆಪ್ಪದಲ್ಲಿ ಹೋಗ್ತಾ ಇರುವಂಥದ್ದು, ಜೀವದ ಜೊತೆಗೆ ಚೆಲ್ಲಾಟ ಆಡ್ತಾ ಇರುವಂಥದ್ದು, ಸಾಹಸಗಳನ್ನು ಮಾಡ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಾ. ಯಾರು ಪರ್ಮಿಷನ್ ಕೊಟ್ಟರು ಇವರಿಗೆಲ್ಲ? ಯಾರು ಅವಕಾಶ ಮಾಡಿಕೊಟ್ರು ಇವರಿಗೆಲ್ಲ? ಪರ್ಮಿಷನ್ ತಗೊಂಡಿದ್ದಾರಾ ಇವರು? ಇಲ್ಲ. ದೇಶ ವಿದೇಶದ ಪ್ರವಾಸಿಗರು ಆಗಮಿಸ್ತಾರೆ ರೆಸಾರ್ಟ್ಸ್ಗಳಿಗೆ. ರೆಸಾರ್ಟ್ಸಿಗೆ ಬರುವಂಥವ್ರನ್ನ ಈ ರೀತಿಯಾಗಿ ಗಮನ ಸೆಳೀತಾ ಇದ್ದಾರೆ. ಸೊ ಇದಕ್ಕೆ ಒಂದು ಕಡಿವಾಣವನ್ನು ಹಾಕಬೇಕಾಗತ್ತೆ, ಎಚ್ಚರಿಕೆಯನ್ನು ನೀಡಬೇಕಾಗತ್ತೆ. ಲೈಸೆನ್ಸ್ ಇದ್ದರೆ ಓಕೆ, ಇಲ್ಲ ಅಂತ ಹೇಳಿದ್ರೆ ಯಾರೇ ಆಗಿದ್ರೂ ಕೂಡ ಅವರ ವಿರುದ್ಧ ಕಠಿಣ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಈವನ್ ಪ್ರವಾಸಿಗರ ವಿರುದ್ಧವೂ ಕ್ರಮ ಕೈಗೊಂಡ್ರೆ ಸ್ವಲ್ಪ ಸೀರಿಯಸ್ನೆಸ್ ಬರುತ್ತೆ ಅಂತ ಕಾಣಿಸುತ್ತೆ. ನೋಡಿ, ಅಲ್ಲಿ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಪ್ರತಿನಿತ್ಯವೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಮಧ್ಯಭಾಗದಲ್ಲಿ ಹೋಗಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಯಾರು ಜವಾಬ್ದಾರಿ, ಯಾರು ಹೊಣೆ ಹೊತ್ಕೊಳ್ತಾರೆ? ಇದಕ್ಕೆ ಅನ್ಯಾಯವಾಗಿ ಜೀವ ಕಳ್ಕೊಳ್ತಾರೆ ಅಲ್ವಾ? ಇದು Koppal ಜಿಲ್ಲೆಯ ಶಿವಪುರ ಗ್ರಾಮದ ಬಳಿ ಇರುವಂಥ ಕೆರೆ. ಇಲ್ಲಿ ಈ ರೀತಿಯಾದಂಥ ಘಟನೆಗಳು ನಡೀತಾ ಇದೆ.
ಎಲ್ಲ ಒಯ್ದು ಅಲ್ಲಿ ಸಂಘದಾಗ ಇರ್ತೀವಿ ಅಂತ ಹೇಳಿದ್ರು ಗೊತ್ತಾಗಂಗಿಲ್ಲ. ಒಂದ್ಸಲ ಏನಿಲ್ಲ, ಬುಟ್ಟಿ ಎಲ್ಲ ಒಯ್ದು ಅಲ್ಲಿ ಸಂಘದಾಗ ಇರ್ತೀವಿ ಅಂತ ಹೇಳಿದ್ರು ಗೊತ್ತಾಗಂಗಿಲ್ಲ. ಒಂದ್ಸಲ ಏನಿಲ್ಲ, ಬುಟ್ಟಿ ಎಲ್ಲ.